ಮಹೇಶ್ ಅವ್ರೆ, ಅದಕ್ಕೆ ಎಡಿಟಿಂಗ್ ಮಾಡ್ಬೇಕಾರೆ ಸೆಂಟ್ರಲ್ಲಿ ನಾ ಡ್ರೈವರ್ ಅನ್ಕೊಂಡು ಸಾಂಗ್ ಹಾಕ್ಬಿಡ್ರಿ ನಮ್ ಬಾಯಿಗೆ.
ರಾಕೆಟ್ ರಾಕೆಟ್ ಬಂದ. ಇಲ್ಲ, ಒಂದೇ ನಿಮಿಷ. ಫೋನ್ ಯೂಸ್ ಮಾಡ್ತೀಯಾ? ಬಾರ ಇಲ್ಲಿ ಲೇ, ಬಾರ್ಲ ಇಲ್ಲಿ, ಏ ಬಾರ.
ಬಾರಲ್ಲಿ ಏನು ಮಾಡಲು ಆಗ ಬಿಟ್ಟಿ ಸಬ್ಸ್ಕ್ರೈಬರ್ ಹೊರಟೋಗ್ಬಿಡ್ತಲ್ಲ ದೇವ್ರೇ.
ಇದೆಲ್ಲ ಹೊಲ್ಟೆ ಹೋದ ಅವನು ಮಚ್ಚ. ಅವನೆಲ್ಲ ಅವನು
ಏನ್ ಮಾಡೋದು ಅವನಿಗೆ?
ಏಯ್ ಇನ್ನೇನೋ ಎಲ್ಲ ಮಂಕಿ ಕ್ಯಾಪ್ ಹಾಕೊಂಡು ಒಳ್ಳೆ ಕಳ್ಳರುಗಳು ಇದ್ದಂಗೆ ಇದೀವಿ. ಎದ್ರ ಕಂಡಂಗೆ ಇನ್ನೇನ್ ಮಾಡ್ತಾನೆ? ನಾ ಮಾಡ್ತೀನಿ ನೋಡಿ ಎದ್ರಕೊಂಡ್ಬಿಟ್ಟಿರ್ತಾನೆ ಅರ್ಧ.
ಕೇಳ್ತಿದೀಯ ಹೊಲ್ಟೆ.
ಮೆಕ್ಯಾನಿಕ್ ಕಂಡ್ರಿ ನಿಮ್ಗೆಲ್ಲ ಗೊತ್ತಾಗ್ತದೆ. ಏನು ಕುಣಿತಾವ್ರ
ಲೇ ಅಲ್ಲ, ಇದು ಬೆಂಗಳೂರು ಟು ಪುಣೆ ಹೈವೇನಾ ಇದು?
ಬೆಂಗಳೂರು ಟು ನಾವ್ ಓದ್ತಿರೋದು ವಾಪಸ್ ಈಗ ಪುಣೆ ಟು ಬೆಂಗಳೂರು.
ಅಲ್ಲ ಅಲ್ಲ ಅಲ್ಲ, ಪುಣೆ ಟು ಬೆಂಗಳೂರು. ಇದು ಹೈವೇ ಬಂದ್ಬಿಟ್ಟು ಬೆಂಗಳೂರು ಟು ಪುಣೆ ತಾನೆ.
ಹಾ ಈಗ ಹನುಮಂತಪುರದಲ್ಲಿ ಇದೀವಿ.
ಇವಾಗ ಹನುಮಂತಪುರ ಹೈವೇಲ್ ರೀಚ್ ಆಗಿ ಹೈವೇಯಿಂದ ಕಂಟಿನ್ಯೂ.
ರೈಟ್ ಸೈಡ್ ಒಂದು ಹುಡುಗಿರ್ ಕಾಲೇಜ್ ಬರುತ್ತೆ, ತೋರ್ಸೋ ಹಂಗೆ ಮುಂದೆ ಹೋದ್ರೆ ಕಾಣುತ್ತೆ.
ಯಾವ ಕಾಲೇಜು?
ಏನೋ ಇದೆ ಹುಡುಗಿರ್ ಕಾಲೇಜ್ ಒಟ್ನಲ್ಲಿ.
ಹುಡುಗಿರ್ ಕಾಲೇಜು. ಕಾಲೇಜಲ್ಲಿ ಫುಲ್ ಆಗೋತ್ರ ಏನಿಲ್ವಾ?
ಹಾ
ನಮ್ ಬೈ ಬರೀ ಎಷ್ಟೆಲ್ಲ ಹೋಯ್ತೈತಲ್ಲ ಮಚ್ಚ?
30.
ಏ ಒಂದ್ 30 ಎಷ್ಟಾಗ್ಯಾರ ಮೂನಾಗ್ಯಾರ
ಬರೀ ಅವರು ಬರೀ 30ರಲ್ಲಿ ಹೋಯ್ತಾವ್ರೆ, ಹೈವೇಲಿ 30ರಲ್ಲಿ ಹೋಯ್ತಾವ್ರೆ.
ಒಯ್ದೆ ಸರಿ ಬಂದ್ಬಿಡ್ತದ ಹಂಗಾರೆ.
ಏನಿಲ್ಲ, ಎಷ್ಟೊತ್ತಾಗ ಬಿಡ್ತಿಲ್ವಲ್ಲ, ಐಡ್ಲಲ್ಲೇ ಓದ್ತಾ ಇರ್ತದೆ.
ಶಿಸ್ತು ಬೇಕು ಮಚ್ಚ. ಒಂದ್ 40-50 ಕಿಲೋಮೀಟರ್ ರೀಚ್ ಆಗಿ ಎಷ್ಟೊತ್ತು ಬೇಕು?
ನೋಡು, ಗೂಗಲ್ ಮ್ಯಾಪ್ ಹಾಕೋ, ಅದೇ ಕೇಳೋಣ ಅನ್ಕೊಂಡೆ ನಿನ್ಗೆ.
ಅಲ್ಲ, ಇಷ್ಟಲ್ಲೇ ಹೋದ್ರೆ ಎಷ್ಟೊತ್ತಾಗ್ಬೋದು?
ಅದು ಗೊತ್ತಿಲ್ಲ ಮಾತ್ರ.
ನನ್ನ ಪ್ರಕಾರ ಇನ್ನೂ ಒಂದು 40 ಕಿಲೋಮೀಟರ್ ಐತಾ?
ಆಗೋ ನಿಮ್ ಮಹೇಶು ನಿಮ್ ತಮ್ಮವ್ರು. ಹಾ ಲೌಡ್ ಸ್ಪೀಕರ್.
ಯಾರು
ಹಲೋ ಹೇಳಪ್ಪ. ನಾನು ನಿಮ್ಮ ಅಣ್ಣ ನಿಮ್ ಚಿಕ್ಕಪ್ಪು ಎಲ್ಲ ಸೇರ್ಕೊಂಡು ಲಾಂಗ್ ಡ್ರೈವ್ ಹೋಗ್ತಾ ಇದೀವಿ ಕಾರಾಗಿ.
ಕಾರ್ ಹಾಕೊಂಡು ಟ್ರ್ಯಾಕ್ಟ್ರಲ್ಲಿ
Car with tractor.
car with tractor.
ಈಗ Tumakuru to Pune,
VIP line ನೋಡಿ ಏನ್ ಮಚ್ಚ, ಅದು ಒಳ್ಳೆ ವಿಡಿಯೋ ಮಾಡ್ಬೋದು ಟ್ರ್ಯಾಕ್ಟರ್ದು.
ಹಾ, ನಡಿ ನಡಿ ನೋಡೋಣ.
VIP line ನೋಡಿ ಏನು.
Tumakuru to Pune ಮಾಡ್ತಾ ಇದೀವಿ ಆಲ್ರೆಡಿ ಬ್ಲಾಗ್ನ.
VIP line, VIP. ಬಾ ಹಂಗೆ ಬಾ. ಯಾಕೋ ಪೊಲೀಸ್ ಪಕ್ಕಕ್ಕೆ ಆಗ್ತಾ ಇದೆಯಾ?
ನೀನ್ ಮಾಡ್ಕೊಂಡು ಹೋದಿರಣ.
ಆರ್ಸ್ಕೊಂಡ್ ಆರ್ಸ್ಕೊಂಡ್ ಹೋತಿ.
ಜಾಂಡಿ ಇರಬೇಕಾಗಿತ್ತಿನ್ನ.
2 ಅವರ್ ಬೇಕು ಅಂದ್ರೆ ಆರಾಮ ಬೇಗನೆ ಮುಗಿತು.
ಕರೆಕ್ಟಾಗಿ ಕ್ಯಾತ್ಸಂದ್ರ ಟೋಲ್. ಕಾರು ಒಂದು ಟ್ರ್ಯಾಕ್ಟರ್. ಏನು ಟ್ರ್ಯಾಕ್ಟರ್ ಸೈಡ್ಗೆ ಹಾಕ್ಬೇಕಂತ? ಹಾ, ಜಸ್ಟ್ ಒಂದು ಬ್ರೇಕ್ ತಗೊಂಡು ಮತ್ತೆ ಇವಾಗ ರಿಟರ್ನ್. ಇವಾಗ ಇಲ್ಲೇ ಹಾಕಿದ್ವಿ ಅನ್ನಪೂರ್ಣೇಶ್ವರಿ ಟೀ ಪಾಯಿಂಟ್ಸ್ ಅಂತ. ಜಸ್ಟ್ ಒಂದು ಟೀ ಬ್ರೇಕ್ ತಗೊಂಡು ಅಣ್ಣ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ, thanks bro. ಮತ್ತೆ ನೆಕ್ಸ್ಟ್ ಟೈಮ್ ಈ ಕಡೆ ಕ್ಯಾತ್ಸಂದ್ರ ಬಂದಾಗ ಒಂದು ಸ್ಟಾಪ್ ಹಾಕ್ಬಿಟ್ಟು. ಹಾಂ, ಏ ಪರ್ಚೇಸ್ ಮಾಡ್ತಾವ್ರಪ್ಪ ಅವರು. ನಮ್ಮ ಬೈ ಇನ್ನೂ ಏನೋ ಪರ್ಚೇಸ್ ಮಾಡ್ತಾವ್ರೆ ಅದೇ ಅಂಗಡಿಲಿ.
ಏ ಮಿಸ್ ಆಗಿ ಇನ್ನೊಂದ್ಸಲಿ ಕೊಟ್ಟಿಟ್ಬಿಡ ಕೊಟ್ಟಿದೀವಿ ಅಂತ ರಾತ್ನ ಅವಲೇ.
ಏನ? ಏ ಇಲ್ಲ ಇಲ್ಲ,
ಏನೋ
ಆಹಾ, ಇವಾಗ ಹೊರಟಿದೀವಿ. ನಾನು ಸೀದಾ ಟ್ರ್ಯಾಕ್ಟರ್ಗೆ ಶಿಫ್ಟ್ ಆಗ್ಬಿಟ್ಟಿದೀನಿ ಇವಾಗ.
ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್ vlogging ಮಾಡೋಣ ಅಂತ.
ಚಳಿ
ನಡಿ ಗುರು,
ಯಾವ್ದು ನೋಡಿ ಗುರು, ನೋಡಿ ನೋಡಿ.
ಬಾ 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 ಬಾ, ಇನ್ನು ಬಾ. ಓ ಚಳಿ ಇಂತಾದಲ್ಲಿ ನಡಿ ಗುರು, 180ರಲ್ಲಿ 180ರಲ್ಲಿ ನಡಿ. ಓ ಓ ಓ ಓ ಓ ಓ ಓ ಓ ಓ ನೆಲಮಂಗ್ಲ 31 ಕಿಲೋಮೀಟರ್ ನೆಲಮಂಗ್ಲ. ಫುಲ್ ಜಾಲಿ ಜಾಲಿ. ಆಗೋ ಆಗೋ. ಏ ಓಹೋ ಹಣ್ಣು.
ಏನ್ ಅನ್ಕೊಂಡ್ ನೀನು?
ಚೇಂಜ್ ಮಾಡ್ಕೊಂಬರ್ಬೇಕಾಗ್ತದೆ.
ನಮ್ಮ ಕ್ಯಾಂಟೀನ್ ಅಲ್ಲೇ ಇದೆ ಆಫೀಸ್ ಹಾಕೋದು.
ತುಮಕೂರಿಂದ ಇವಾಗ ಬಂದಿದ್ದು. ಟೈಮ್ ಆಲೇ ಎಷ್ಟು ಗುರು ಟೈಮು?
ಟೈಮ್ 11 ಗಂಟೆ, 11 ಗಂಟೆ 5 ನಿಮಿಷ.
11 ಗಂಟೆಗೆ ಊಟ.
11 ಗಂಟೆ ಆಯ್ತು. ಒಟ್ಟು ಬೇರೆ ಹಸಿತೈತೆ. ನಮ್ಮ ಮಚ್ಚ ಕಿವುಚ್ಕಂತವನ ಇಲ್ಲಿ.
ಟೈಮ್ 11:07.
ಅವ್ನ ಮಗ ನೋಡಕ್ ಆತಾ ಇಲ್ಲ, ಹಂಗ್ ಚೂಸ್ಕೊಂಡ್ಬಿಟ್ಟ ಹೊಟ್ಟೆ ಹಸ್ಕೊಂಡು.
ನಾನು ನಿದ್ದೆ ಬೇರೆ ಮೂಡಲ್ವ ಅನ್ನೋದು, ಕಣ್ಣೆಲ್ಲ ಅಲ್ಲೇ ಒಂಥರ ಆಗ್ತಾವೆ.
ಇದ್ದೇ ಬೇರೆ ಎಳಿತೈತೆ.
ಕಣ್ ಬರೀ ಎಳೀತೈತೆ.
ಕೇಳಿ ಏನ್ ನಿದ್ದೆ ಇಲ್ಲ ಕಣೆ ಅಂತೀನಿ.
ಡೈಲಿ ರೂಢಿ ಆಗ್ಬಿಟ್ಟೈತೆ ಮಲ್ಕೊಂಡು ಮಲ್ಕೊಂಡು ಇವಾಗ.
ಊಟ ಗೀಟ ಮಾಡ್ಕೊಂಡು ಶಿಸ್ತಾಗಿ ಹೊಟ್ಬಿಡ್ಬೇಕು. ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ.
ಕಳದೇ ಇಲ್ಲ ಒಟ್ನಾಗಿ.
ಹೋಗ್ಬಿಟ್ಟು ಬೆಳಗ್ಗೆ ಫ್ರೆಶ್ ಬೇರೆ ಹೋಗ್ಬೇಕು.
ಡೈಲಿ ಮಲ್ಕೊಂಡು ಮಲ್ಕೊಂಡು ರೂಢಿ ಆಗ್ಬಿಟ್ಟೈತೆ.
ಹೋಗಿ ಮಲಿಕೊಂಬಿಟ್ರೆ ಸಾಕು ಇವಾಗ.
ಬೀಚಿಗೆ ಪಾರ್ಸಲ್ ಕೊಡ್ತೀನಿ.
ಮಸ್ತ್ ಬ್ಯಾಟಿಂಗ್ ಅನ್ಕೊಳ್ಳಿ ಇವಾಗ. ಏನಿದು
ರೊಟ್ಟಿ.
ರೊಟ್ಟಿ.
ಬಿಸಿ ಹೋಗ್ತದೆ.
ಮಸ್ತಾಗಿ ಊಟ ಮಾಡ್ಕೊಂಡು ದೇಹಿಂದಲೇ ಬಾಯ್ಸಿಲ್ ಬಿಡ ಹಾಕ್ಸ್ಕೊಂತವ್ರೆ. ಬಿಡ ಹಾಕೊಂಡು ಮತ್ತೆ ಹೊಡ್ಬೇಕು. ಟ್ರ್ಯಾಕ್ಟ್ರಲ್ಲಿ ನಿಂತೈತೆ, ಕಾರು ಇಂಟ್ರಾಯಿಂದ ನಿಂತೈತೆ. ಶಿಸ್ತಾಗಿ ಇವಾಗ ಮತ್ತೆ ಇನ್ನೊಂದು 10 ಕಿಲೋಮೀಟ್ರ್ ಐತೆ.
ಏನು
ಆದಷ್ಟು ಬೇಗ ಹೋಗ್ಬೇಕು, ಟೈಮ್ ಆಗ್ತಾ ಬಂತು 11:30.
ಖಾಲಿನೇ ಆಗ್ತಿರ್ಲಿಲ್ಲ ಅಲ್ಲಿ 13 ಗಂಟೆ.
ಬಾ ಬಾಗುರು ಬಾಗುರು.
ಅದೇ ಆಗಿದ್ದ ಮತ್ತೆ ಎಫೆಕ್ಟ್.
ಒಂದೇ ಓವರ್ ಆದ್ರೆ ಏನಾಗ್ತದೆ?
ಲೇ ಒಂದೇ ಉದ್ದ ಇರೋರ್ ಲೇ.
ಏನು ಆಲ್ಮೋಸ್ಟ್ ರೀಚ್ ಆಗಿತ್ತು ತಾನೆ.
ಆಗಿದೀವಿ ಆಗಿದೀವಿ, ನಮ್ಮ ಮನೆ ಬಂತು.
ಬಂತು ನಮ್ಮ ಹುಡುಗ ಇವಾಗ ಎಕ್ಸಿಟ್ ಆಗ್ತಾನೆ ಇವಾಗ.
ನಾವಿಲ್ಲಿ ಜಂಪು ಜಾಕಿ ಚೇಂಜು ಡ್ರೈವರ್ ಈಗ.
ಇನ್ನೇನು ನಾವೇ ಎತ್ಕೋಬೇಕು ಬನ್ನಿ. ಸರಿ ಹುಡುಗ, ಬಾಯ್ bye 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 bye.
Bye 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 bye.
ನೇಮ್ ಬಂದ್ವಿ. ಏಕೆ
ಇನ್ನೊಂದು ಬಿಟ್ಟು ಹೋಗೋದು ಬೇಡವಲ್ಲ.
ಯಾರನ್ನ? ಅವನ್ನ ಹೊಲ್ಟ ಅವನು.
ಏನಿಲ್ಲ, ಬಿಟ್ಟೋಗೋದೇನಿಲ್ಲ,
ಅಂತೂ ಇಂತೂ ಊರ್ ತಲುಪಿದೀವಿ
ಹಾಂ,
ಇದೀವಿ ಮನೆ ಕಳ್ರಿ.
ಸೇಫ್ ಆಗಿ. ಎಲ್ಲ ಕ್ಷೇಮವಾಗಿ ಮನಿಕಳ್ರಿ.
ನಮ್ಮ ಆರ್ತಿ ಮಕ ನೋಡಕತ್ತೀನಿ, ಮೊದ್ಲು ಮಲಗಿಸ್ಬಿಡ್ರಿ ಅವನ್ನ.
ಟೈಮ್ 12 ಗಂಟೆ, 12 ಗಂಟೆನೇ time.
Good morning, 12 ಗಂಟೆ ಆಗೈತೆ.
Happy Sunday, happy Sunday.
Happy Sunday.
ಬಾರ ಹೋಗಲ್ಲಿ ಬಾ ನೀಟ.
ಗಾಡಿ ಹಾಕ್ತಾನೆ.
ಸರಿ ಆಯ್ತು, ಎತ್ಕೋಬೋತೀನಿ ತಡಿ. ಬಾಯ್ ಬಾಯ್.
ಬಾಯ್ ಕಣಪ್ಪ, ಬಾಯ್ ಬಾಯ್.
ಶಿಸ್ತ ಕಾರ್ ಎತ್ಕೊಂಡು ಇವಾಗ ಮಚ್ಚನ್ ಕರ್ಕೊಂಡು ಹೋಗ್ಬಿಟ್ರೆ ಇದ್ದ ಇವೆ ಇಳಿತೈತೆ. ಹೋಗೋಣ ಮಚ್ಚ.
ತಡಿ, ಅವೇ ಬರ್ಲಿ ಬಿಡೋಣ.
ನಾ ಬರ್ತೀರಾ?
ಬರೋದಾ?
ಒಳ್ಳೇದಾಗಲಿ, ಹೋಗಿ ಬನ್ನಿ,
ಹಾಂ ಹಾಂ
ಹುಷಾರು, ಜೋಪಾನ, Happy journey.
ಹಾಂ. ಹೆಂಗೆ ಡ್ರೈವರು
ಏ ಡ್ರೈವರ್ ಸೂಪರ್ ಬರೋಣ, ಮಾತಾಡಿ ನೆಕ್ಸ್ಟ್ ಲೆವೆಲ್ ಕಲ್ಸ್ಬಿಟ್ಟಿದ್ದೀನಿ.
ಮಾತಾಡಂಗಿಲ್ವಾ? ನೆಕ್ಸ್ಟ್ ಲೆವೆಲ.
ಅಣ್ಣ ಇನ್ನೇನಿರು ಓಡಿಸ್ತಾರದಷ್ಟೇ.
ಓ
ಸರಿ ಗುರು, ಬಾಯ್ ಬಾಯ್.
ಸರಿ ಆಯ್ತು, ಬಾಯ್.
ಸರಿ ಕಣೆ, ಆಯ್ತು.
ಹಾಂ ಸರಿ ಆಯ್ತು, ಬಾಯ್.
ನಾನಂತೂ ರೀಚ್ ಆದೆ ಮಚ್ಚಿ.
ಹ್ಞೂ
ತಗೋ, ಇನ್ಮೇಲೆ ನಿಂದೇ ಡ್ರೈವ್. ಶಿಸ್ತಾಗಿ ನಿದ್ದೆ ಬತ್ತೈತೆ, ಹೋಗಿ ಮಲ್ಕೊಂಬಿಟ್ರೆ ನೆಮ್ಮದಿ ಜೀವನ. ಏನಂತೀಯ ಮಚ್ಚ?
ಹ್ಞೂ
ಅಷ್ಟೇ.
ಸರಿ ಮತ್ತೆ ಬರೋಣ.
ಸರಿ ಮಚ್ಚಿ, ಓಕೆ, ಬಾಯ್, ಗುಡ್ ನೈಟ್. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
Okay, bye.